ಹಿಜಾಬ್ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿರ್ಧಾರವು ಸದುದ್ದೇಶದಿಂದ ಕೂಡಿಲ್ಲ. ಮಕ್ಕಳಲ್ಲಿ ಧರ್ಮಾಧಾರಿತ ವಿಭಜನೆಯನ್ನು ಮಾಡುವ ಪ್ರಯತ್ನವನ್ನು ಅವರು ಮಾಡುತ್ತಿದ್ದಾರೆ. ರಾಜ್ಯದ ಜನರ ಭಾವನೆಯ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಇದು ತುಷ್ಟೀಕರಣದ ರಾಜಕಾರಣ ಎಂದು ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕಡಬದಲ್ಲಿ ಮಂಗಳವಾರ ನಡೆದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ನಿಷೇಧ ಕಾನೂನನ್ನು ಈ ಹಿಂದೆ ರಾಜ್ಯ ಸರ್ಕಾರ ಸದುದ್ದೇಶದಿಂದ ಮಾಡಿತ್ತು. ಅದು ಬಿಜೆಪಿಯವರು ತಂದಿರುವುದಲ್ಲ. ಒಂದು ಸರ್ಕಾರವಾಗಿ ಮಕ್ಕಳಲ್ಲಿ ವ್ಯತ್ಯಾಸಗಳು ಇರಬಾರದು. ಶಾಲೆಗೆ ಬರುವ ಎಲ್ಲ ಮಕ್ಕಳು ಒಂದಾಗಿರಬೇಕು, ಒಂದು ಧರ್ಮಾಧಾರಿತವಾಗಿ ಇರಬಾರದು ಎಂದು ಸಮವಸ್ತ್ರ ತರಲಾಗಿತ್ತು. ಅದರ ಆಧಾರದಲ್ಲಿ ಸರ್ಕಾರ ಅಂದು ಕ್ರಮ ಕೈಗೊಂಡಿದೆ. ಈಗಾಗಲೇ ಹೈಕೋರ್ಟ್ ಸರ್ಕಾರದ ಕ್ರಮವನ್ನು ಎತ್ತಿ ಹಿಡಿದಿದೆ. ಸುಪ್ರೀಂ ಕೋರ್ಟ್ನಲ್ಲೂ ತೀರ್ಪು ಕೊಡುವುದು ಮಾತ್ರ ಬಾಕಿ ಇದೆ. ಇದರ ಮಧ್ಯದಲ್ಲಿ ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯ ಅವರು ಗೊಂದಲವನ್ನು ನಿರ್ಮಾಣ ಮಾಡುವ ಹೇಳಿಕೆ ನೀಡಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಿದ್ದಾರೆ. ಅದನ್ನು ನಾನು ಬಲವಾಗಿ ಖಂಡಿಸುತ್ತೇನೆ. ಅವರ ನಿಲುವನ್ನು ವಿರೋಧಿಸಿ ಹೋರಾಟ ಮಾಡಲಾಗುವುದು ಎಂದು ಅವರು ಹೇಳಿದರು.
ಭಾವನೆಗಳ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಆಡ್ತಾ ಇದ್ದಾರೆ, ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ, ಈ ಚೆಲ್ಲಾಟ ಆಡ್ತಿದ್ದಾರೆ.
ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಧನ್ಯವಾದ ಸಮರ್ಪಣೆ. ಅದಕ್ಕಿಂತ ಮೊದಲು ಹಿರಿಯಣ್ಣ ಸರ್ ಒಂದು ನಿಮಿಷ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ವಿವಿಧ ಸಮುದಾಯದ ಗಣ್ಯರು ಆಗಮಿಸಿದ್ದಾರೆ.
ರಾಜಕೀಯ ಪ್ರೇರಿತವಾಗಿದೆ, ತುಷ್ಟೀಕರಣದ ರಾಜಕಾರಣ, ಒಂದು ಸದುದ್ದೇಶವಿಲ್ಲದೆ ಮಕ್ಕಳಲ್ಲೂ ಒಂದು ಧರ್ಮ ಆಧಾರಿತವಾಗಿ ವಿಭಜನೆಯನ್ನು ತರುವಂಥ ಒಂದು ಪ್ರಯತ್ನವನ್ನು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಒಂದು ಪ್ರಯತ್ನ.
ಅವರನ್ನ ಪ್ರತ್ಯೇಕಿಸಿ ಹೆಸರಿಸದೆ ಅವರ ಇರುವಿಕೆಯನ್ನು ನಾವು ಅತ್ಯಂತ ಗೌರವದಿಂದ ಗುರುತಿಸಿದ್ದೇವೆ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ವಿವಿಧ ಪತ್ರಿಕಾ ಮಾಧ್ಯಮದವರು ನಮ್ಮ ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡ್ತಾ ಇದ್ದಾರೆ.
ಈಗಾಗಲೇ ಈ ವಿಚಾರದಲ್ಲಿ ಸರ್ಕಾರದಲ್ಲಿ ಕಾನೂನನ್ನ ತರುವಂಥದ್ದು ಈ ಮುಂಚೆನೇ ಆಗಿತ್ತು.
ಅವರಿಗೂ ಕೂಡ ನಾವು ವಿಶೇಷವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಇದು BJPಯವರು ತಂದಿರೋದಲ್ಲ. ಒಂದು ಸರ್ಕಾರವಾಗಿ ಮಕ್ಕಳಲ್ಲಿ ವ್ಯತ್ಯಾಸಗಳಿರಬಾರ್ದು, ಶಾಲೆಗೆ ಬರುವಂಥ ಮಕ್ಕಳೆಲ್ಲ ಒಂದೇ ಆಗಿರಬೇಕು, ಕಾಲೇಜಿಗೆ ಬರುವಂಥ ಮಕ್ಕಳೆಲ್ಲ ಒಂದಾಗಿರಬೇಕು, ಒಂದು ಧರ್ಮ ಆಧಾರಿತವಾಗಿ ಇರಬಾರ್ದು ಅಂತ ಒಂದು ಉದ್ದೇಶದಲ್ಲಿ ಯೂನಿಫಾರ್ಮ್ನ ತರುವಂಥದ್ದಾಗಿತ್ತು.
ಈಗ ವಂದನಾರ್ಪಣೆ ಶ್ರೀಯುತ ಹಿರಿಯಣ್ಣ ಸರ್, ನಮ್ಮ ಸಭಾ ಕಾರ್ಯಕ್ರಮ ನಿರ್ವಹಣಾ ಸಮಿತಿಯ ಸಂಚಾಲಕರು ಮತ್ತು ಒಕ್ಕಲಿಗ ಸ್ಪಂದನ ಸಹಕಾರ ಸಂಘದ ನಿರ್ದೇಶಕರು ಕೂಡ ಈಗ ಧನ್ಯವಾದ ಸಮರ್ಪಣೆ.
ಅದರ ಆಧಾರಿತವಾಗಿ ಕ್ರಮ ವಹಿಸುವಂಥದ್ದಾಗಿತ್ತು. ಈಗಾಗಲೇ ಹೈಕೋರ್ಟ್ನಲ್ಲಿ ಎತ್ತಿಡಿಯುವಂಥದ್ದಾಗಿದೆ, ಸುಪ್ರೀಂ ಕೋರ್ಟ್ನಲ್ಲೂ ಇನ್ನೊಂದು ತೀರ್ಪು ಕೊಡುವಂಥ ಬಾಕಿ ಇದೆ. ಹಾಗಾಗಿ ಇದರ ಎಲ್ಲ ಮಧ್ಯದಲ್ಲೂ ಈ ರಾಜಕೀಯ ಪ್ರೇರಿತವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರೀತಿ ಗೊಂದಲ ನಿರ್ಮಾಣ ಮಾಡುವಂಥದ್ದು, ವೋಟ್ ಬ್ಯಾಂಕಿನ ರಾಜಕೀಯವನ್ನು ಮಾಡ್ತಿದ್ದಾರೆ.
ದಯವಿಟ್ಟು ದಯವಿಟ್ಟು ಕಲಶ ಬೇಕು, ಕಲಶ ಬೇಕು, ತಾಯಂದಿರು ತಾಯಂದಿರು ಎಲ್ಲ ಕೊನೆಗೆ ಕೊಂಡೋಗಿ ಅದನ್ನ ಕಾರ್ಯಕ್ರಮ ಮುಗಿದ ಬಳಿಕ ಕಲಶ ಇಲ್ಲಿ ಇಲ್ಲಿ.
ಹಾಗಾಗಿ ಸಂಪೂರ್ಣವಾಗಿ ಖಂಡಿಸ್ತೀವಿ, ಸಂಪೂರ್ಣವಾಗಿ ವಿರೋಧ.